ನಮಸ್ತೆ ಫ್ರೆಂಡ್ಸ್, ಮತ್ತೊಮ್ಮೆ Kannada Excellence Academy YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಅನುಕರಣಾವ್ಯಯ ಪದಗಳು ಏನು? ಅನುಕರಣಾವ್ಯಯ ಪದಗಳು ಅಂದರೆ ನಾವು ಕೆಲವೊಂದು ಧ್ವನಿಗಳನ್ನು ಕೇಳಿದಾಗ ಆ ಧ್ವನಿಯನ್ನು ಅನುಸರಿಸಿ ಉಂಟಾಗುವ ಶಬ್ದಕ್ಕೆ ಅನುಕರಣಾವ್ಯಯ ಎಂದು ಕರೆಯುತ್ತಾರೆ. ಗಮನಿಸಿ, ನಾವು ಒಂದು ಧ್ವನಿಯನ್ನು ಕೇಳಿದಾಗ ಆ ಧ್ವನಿಯನ್ನು ಅನುಸರಿಸಿ ಹೇಳ್ತೀವಿ. ಆ ಧ್ವನಿಯನ್ನು ಅನುಸರಿಸುತ್ತೆ ಮತ್ತೊಂದು ಧ್ವನಿ, ಅಂತಹ ಧ್ವನಿಗೆ ನಾವು ಅನುಕರಣಾವ್ಯಯ ಅಂತ ಕರಿತೀವಿ. ಇಲ್ಲಿ ನಾನು ಒಟ್ಟು 20 ಅನುಕರಣಾವ್ಯಯ ಪದಗಳನ್ನು ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. ಅನುಕರಣಾವ್ಯಯ ಅಂದರೆ ಏನು ಅಂತ ತಿಳ್ಕೊಂಡಿದ್ದೀವಿ. ಇನ್ನು ಉದಾಹರಣೆಯಾಗಿ 20 ಪದಗಳನ್ನು ಕೂಡ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಈ ಅನುಕರಣಾವ್ಯಯ ಪದಗಳನ್ನು ನಾವು ಪ್ರಕೃತಿಯಲ್ಲಿ ನೋಡ್ತೀವಿ. ಯಾವ ರೀತಿ ಅಂದರೆ, ನೀರು ಜುಳು ಜುಳು ಹರಿಯುತ್ತದೆ, ಬೆಂಕಿ ಧಗಧಗ ಉರಿಯುತ್ತದೆ, ಇಂತಹ ಪದಗಳು. ಬನ್ನಿ, ಇಲ್ಲಿ ನಾನು ಮೊದಲನೇ ಪದ ತಗೊಂಡಿದ್ದೀನಿ, ಗಿರ ಗಿರನೆ. ನೋಡ್ಬೋದು, ನಾವು ಒಂದು ಧ್ವನಿಯನ್ನು ಅನುಸರಿಸಿ ಬರ್ತಾ ಇದೆ. ಪಟ ಪಟನೆ, ಮಳೆ ಪಟಪಟನೆ ಬಿತ್ತು ಅಂತ ಹೇಳ್ತಾರೆ. ಜುಳು ಜುಳು, ನೀರು ಜುಳು ಜುಳು ಹರಿಯುತ್ತದೆ. ನಂತರ ನೋಡಿ, ಗರಗರನೆ, ಚಕ್ರ ಗರಗರನೆ ತಿರುಗಿತು ಅಂತ ಹೇಳ್ಬೋದು. ಘಮ ಘಮ, ಅಮ್ಮ ಮಾಡಿದ ಅಡುಗೆ ಘಮ ಘಮ ಎಂದು ಸುವಾಸನೆ ಬರ್ತಾ ಇದೆ ಅಂತ. ಥಳ ಥಳ, ವಜ್ರವು ಥಳಥಳ ಹೊಳೆಯುತ್ತಿದೆ. ಗುಣು ಗುಣುಗು, ನಾನು ಕೇಳಿದ ಹಾಡನ್ನು ಗುಣುಗುಣುಗುತ್ತೇನೆ. ಝಿಗಿ ಝಿಗಿ, ಝಿಗಿ ಝಿಗಿ. ಕಿರಿಕಿರಿ. ಅನುಕರಣಾವ್ಯಯ ಪದಗಳಲ್ಲಿ ಧಗ ಧಗ. ನಂತರದ ಪದ ನೋಡಿ, ಚೂರು ಚೂರು. 12ನೇದು ಅನುಕರಣಾವ್ಯಯ ಪದಗಳಲ್ಲಿ ಢಣ ಢಣ, ಢಣ ಢಣ ಘಂಟೆ ಬಾರಿಸಿತು. ಇಂಥ ಪದಗಳನ್ನು ನಾವು ಓದಿರ್ತೀವಿ, ಆದರೆ ಅವು ಅನುಕರಣಾವ್ಯಯಗಳು ಅಂತ ಕೂಡ ತಿಳ್ಕೊಬೇಕಾಗುತ್ತೆ. ಜಗ ಜಗ 13ನೇ ಪದ. 14ನೇದು ಜಿಟಿ ಜಿಟಿ. 15ನೇ ಪದ ಗುಡು ಗುಡು, ಗುಡು ಗುಡುಗು ಅಂತ ಬರಿಬೇಕಾಗುತ್ತೆ. ಮಿಣಿ ಮಿಣಿ 17ನೇ ಪದ. ಝಣ ಝಣ, ಕರ ಕರ 19ನೇದು. ಟಪ ಟಪ, ಮಳೆಯ ಹನಿಗಳು ಟಪ ಟಪ ಬಿದ್ದವು. ಹರ ಹರ, ಇದು ನೋಡಿ, ಇದಾಗಿದೆ 20 ಅನು.